ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರ ಅಸತ್ಯ ಶೋಧಕ ನ್ಯೂಸ್ ಬಾಗಲಕೋಟೆ ಜಿಲ್ಲೆಯ ರಬಕಾಯಿಬಟ್ಟೆ ತಾಲೂಕಿನ ರಘುಕೈ ನಗರದ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರೆ ನಿಮಿತ್ತವಾಗಿ ಆಗಸ್ಟ್ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರೆ ನಿಮಿತ್ತವಾಗಿ ಪೂರ್ವಭಾವಿ ಮಾತನಾಡಿದರು ಬಾಗಲಕೋಟೆ ಜಿಲ್ಲೆಯ ರಘುಕೈಬಟ್ಟೆ ತಾಲೂಕಿನ ರಘುಕೈ ನಗರದ ಆರಾಧ್ಯ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರೆಯ ಪ್ರತಿ ಶ್ರಾವಣ ಮೂರನೇ ಸೋಮವಾರ ದಿವಸ ಭಾರಿ ವಿಜೃಂಭಣೆ ಜರುಗುತ್ತದೆ ಇದೇ ಸಮಯದಲ್ಲಿ ರಭುಕವಿ ನಗರದ ಗಣ್ಯ ವ್ಯಕ್ತಿಗಳು ಶ್ರೀ ಗಣಪತಿರಾವ್ ಹಜಾರೆ ಅವರು ಶ್ರೀ ಮಲ್ಲಿಕಾರ್ಜುನ ದೇವರ ಭಾವಚಿತ್ರ ಸುಮಾರು ಎರಡು ನೂರಕ್ಕೂ ಹೆಚ್ಚು ಶ್ರೀ ಶಂಕರಲಿಂಗ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದ ಶ್ರೀ ಬಾಲಚಂದ್ರ ಉಮ್ದಿ ಅಣ್ಣನವರು ಮತ್ತು ಕಮಿಟಿಯ ಸಮ್ಮುಖದಲ್ಲಿ ವಿತರಿಸಿ ವಿತರಣೆ ಮಾಡಿದರು ನಂತರ ಎಲ್ಲ ಅಂಗಡಿಗಳು ಬ್ಯಾಂಕ್ಗಳಿಗೆ ಕಚೇರಿಗಳಿಗೆ ಹಂಚಲಾಗುತ್ತದೆ ಎಂದು ಹೇಳಿದರು ನಂತರ ಹಜಾರೆ ಬ್ರದರ್ಸ್ ಅವರಿಗೆ ಗೌರವ ಪೂರ್ವಕ ಸನ್ಮಾನ ಮಾಡಿದರು ಎಲ್ಲರಿಗೂ ಶಂಕರ್ಲಿಂಗ್ ಶರಣುಗಳು ನತಿಯಿಂದ ಹಜಾರೆ ಟೆಕ್ಸ್ಟೈಲ್ಸ್ನವರು ಶ್ರೀ ಮಲ್ಲಿಕಾರ್ಜುನನ ಭಾವಚಿತ್ರವಾಗಿರುವ ಫೋಟೋಗಳನ್ನು ಮಾಡಿಸಿ ಟ್ರಸ್ಟ್ಗೆ ಇವತ್ತು ಹಸ್ತಾಂತರಿಸ ಹಸ್ತಾಂತರಿಸಿದ್ದಾರೆ ಆ ಎಲ್ಲ ಫೋಟೋಗಳನ್ನು ನಗರದಲ್ಲಿರುವ ಪ್ರತಿಯೊಂದು ಅಂಗಡಿಗಳಿಗೆ ಟ್ರಸ್ಟ್ನ ವತಿಯಿಂದ ನಾವು ಕೊಡಮಾಡಲಿದ್ದೇವೆ ಇದೇ ತಿಂಗಳ ಹತ್ತೊಂಬತ್ತರಿಂದ ರಭುಕವಿಯ ಶ್ರೀ ಶಂಕರ್ಲಿಂಗ್ ಟ್ರಸ್ಟ್ನ ವತಿಯಿಂದ ರಭುಕವಿ ನಗರದ ಆರಾ ಆರಾಧ್ಯ ಡ್ರೈವರ್ ಆಗಿರತಕ್ಕಂಥ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವ ಹತ್ತೊಂಬತ್ತರಿಂದ ಎಂಟು ದಿನಗಳ ಕಾಲ ನಡೆಯಲಿದೆ ಮೊದಲನೇ ದಿನ ಶ್ರೀ ಬ್ರಹ್ಮರಾಮ ದೇವಿ ಮತ್ತು ಶ್ರೀ ಮಲ್ಲಿಕಾರ್ಜುನ ದೇವರ ರುದ್ರಾಭಿಷೇಕ ಮಹಾಪೂಜೆ ಕಾರ್ಯಕ್ರಮ ಮಧ್ಯಾಹ್ನ ಕರಡಿ ಮೊದಲು ಸಾಯಂಕಾಲ ಐದು ಮೂವತ್ತು ಗಂಟೆಗೆ ರಥದ ಕಳಸಾರೋಹಣ ಆರು ಗಂಟೆಗೆ ಶ್ರೀ ಮಲ್ಲಿಕಾರ್ಜುನ ದೇವರ ಮತ್ತು ಮಾಲಿಂಗಪುರದ ಶ್ರೀ ಮಹಾಲಿಂಗೇಶ್ವರರ ಉತ್ಸವ ಮೂರ್ತಿಗಳ ಪ್ರತಿಷ್ಠಾಪನೆಯಾದ ನಂತರ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವ ನಡೆಯಲಿದೆ ಮಂಗಳವಾರ ದಿವಸ ಪ್ರಸಾದ ಸೇವಾ ಸಮಿತಿಯಿಂದ ಅನ್ನ ಸಂತರ್ಪಣೆ ಮಹಾದೇವ ದೇವಸ್ಥಾನದಲ್ಲಿ ನಡೆಯಲಿದೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಜಂಗಿನಿ ಕಾಲಿ ಕುಸ್ತಿಗಳು ಕೂಡ ನಡೆಯಲಿವೆ ಬುಧವಾರ ದಿವಸ ಪ್ರತಿ ವರ್ಷದಂತೆ ಈ ಕೂಡ ಈ ವರ್ಷವೂ ಕೂಡ ಕೃಷ್ಣಾ ನದಿಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಸಾಯಂಕಾಲ ಆರು ಗಂಟೆಗೆ ಕರಡಿ ಮೊದಲು ಮತ್ತು ಕಳಸ ಇಳಿಸುವ ಕಾರ್ಯಕ್ರಮಗಳು ಇರುವುದರಿಂದ ಈ ಜಾತ್ರಾ ಮಹೋತ್ಸವದಲ್ಲಿ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರೂ ಇಲ್ಲಿ ಕೇಳ್ಕೊಂಡು ನಮಸ್ಕರಿಸುತ್ತೇನೆ ಅದೇ ರೀತಿಯಾಗಿ ಪ್ರತಿ ವರ್ಷದಂತೆ ಸೋಮವಾರ ಜರುಗುವ ಶ್ರೀ ಮಲ್ಲಿಕಾರ್ಜುನ ಜಾತ್ರಾ ಮಹೋತ್ಸವಕ್ಕೆ ಭಕ್ತಾದಿಗಳೆಲ್ಲರೂ ಸೇರಿ ನೈವೇದ್ಯ ಕೊಡುವ ಪದ್ಧತಿ ಮೊದಲಿನಿಂದ ಬಂದಿದ್ದು ಆ ನೈವೇದ್ಯ ಬದಲಾಗಿ ಎಲ್ಲ ಭಕ್ತಾದಿಗಳು ಇಟ್ಟಕಿಯನ್ನು ತಂದುಕೊಟ್ಟಂತಹ ಸಂದರ್ಭದಲ್ಲಿ ಸದರಿ ಹಿಟ್ಟಕ್ಕಿಯು ಸದುಪಯೋಗ ಆಗುತ್ತೆ ಈ ಟ್ರಸ್ಟ್ ವತಿಯಿಂದ ನಾವು ಕೇಳಿಕೊಳ್ತೇವೆ ಅದೇ ರೀತಿಯಾಗಿ ಈ ವರ್ಷ ಒಂದು ಅನ್ನ ಪ್ರಸಾದದಲ್ಲಿ ಬದಲಾವಣೆ ಎಂದರೆ ಪ್ರತಿ ಸಾರಿ ಬುಂದೆ ಮತ್ತು ಕಿಚಡಿ ಅನ್ನ ಸಾರು ಇರುತ್ತಿತ್ತು ಈ ಸಾರಿ ಹಾಲುಗಿ ಮತ್ತು ಅನ್ನ ಕಿಚಡಿ ಅನ್ನ ಪ್ರಸಾದ ಇರುವುದರಿಂದ ಎಲ್ಲ ಭಕ್ತಾದಿಗಳು ಸದರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶ್ರೀ ಶಂಕರ್ಲಿಂಗ್ ದೇವಸ್ಥಾನ ಟ್ರಸ್ತಿಯಿಂದ ನಾವು ಹೇಳಿಕೊಳ್ತೇವೆ ಎಲ್ಲರಿಗೂ ಶರಣಾರ್ಥಿಗಳು